ದರ್ಶನ್ ದನ ಇದ್ದ ಹಾಗೆ ಇದ್ದಾನೆ. ದರ್ಶನ್ಗೆ ಸ್ಪೆಷಲ್ ಕಪ್ನಲ್ಲಿ ಚಾ, ದಮ್ ಹೊಡೆಯಲು ಕುರ್ಚಿ ಹಾಕಿಕೊಂಡು ಕುಳಿತ ದರ್ಶನ್, ರೌಡಿಗಳ ದೋಸ್ತಿ ಬೆಳೆಸಿದ ಕೊಲೆಗಾರ ದರ್ಶನ್, ರಾಜಾತಿಥ್ಯ ಪಡೆಯುತ್ತಿರುವ ದರ್ಶನ್, ಹೀಗೆ ನೀವು ಟಿವಿ ಚಾನೆಲ್ಗಳಲ್ಲಿ ಬಿತ್ತರಿಸುತ್ತಿರುವ ನ್ಯೂಸ್ಗಳ ಬಗ್ಗೆ ನೋಡಿರಬಹುದು. ಈ ತರಹ ದರ್ಶನ್ ಯಾಕೆ ಟಾರ್ಗೆಟ್ ಮಾಡಿದರು ಎಂಬ ವಿಷಯದ ಬಗ್ಗೆ ಚರ್ಚಿಸೋಣ ಬನ್ನಿ. ಹಾಯ್ ಹಲೋ ನಮಸ್ತೆ ಕನ್ನಡಿಗರೇ, Color_Door ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಜಕ್ಕೂ ದರ್ಶನ್ ಈ ವಿಷಯದಲ್ಲಿ ತಪ್ಪು ಮಾಡಿದ್ದೇಯಾದರೆ ಅಧಿಕಾರಿಗಳೆಲ್ಲ ಏನು ಮಾಡುತ್ತಿದ್ದರು? ವಿಲ್ಸನ್ ಗಾರ್ಡನ್ ನಾಗನ ತಪ್ಪೇ ಇಲ್ಲವೇ? ತಪ್ಪು ಮಾಡಿದ್ದೆಯಾದರೆ ಅವನನ್ನ ಯಾಕೆ ತೋರಿಸುತ್ತಿಲ್ಲ ಟಿವಿಯಲ್ಲಿ ಎಂಬೆಲ್ಲ ವಿಚಾರಗಳು ಇಲ್ಲಿವೆ ನೋಡಿ. ಈಗ ದರ್ಶನ್ ಅವರ ಒಂದು ಫೋಟೋ ಹರಿದಾಡುತ್ತಿದ್ದದ್ದೇ ತಡ, ನ್ಯೂಸ್ ಚಾನೆಲ್ನವರು ಮತ್ತೆ ದರ್ಶನ್ ಹಿಂದೆ ಬಿದ್ದಿದ್ದಾರೆ. ಈ ಮೀಡಿಯಾದವರು ವಿಲ್ಸನ್ ಗಾರ್ಡನ್ ನಾಗ ಎಂಟು ಕೊಲೆ ಮಾಡಿ ಅವರ ಕುಟುಂಬಗಳನ್ನ ಬೀದಿಗೆ ತಂದು ಸುಮಾರು ಸಲ ಜೈಲು ಸೇರಿದರು. ಈ ಫೋಟೋದಲ್ಲಿ ಅವನ ಚಿತ್ರವಿದ್ದರೂ ವಿಲ್ಸನ್ ಗಾರ್ಡನ್ ಬಗ್ಗೆ ಒಂದು ಮೀಡಿಯಾನೂ ಮಾತನಾಡುತ್ತಿಲ್ಲ, ಅವನನ್ನ ತೋರಿಸುತ್ತಿಲ್ಲ. ಯಾಕೆ? ಅವನು ರೌಡಿ ಅಂತ ಈ ಟಿವಿ ಚಾನೆಲ್ದವರು ಹೆದರಿದರ ಅನ್ನುವ ಪ್ರಶ್ನೆ. ನಾನೇನು ದರ್ಶನ್ ಪರವಾಗಿ ಮಾತನಾಡುತ್ತಿಲ್ಲ, ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗಲೇಬೇಕು, ಆದರೆ ಅದು ಆಗುತ್ತಿಲ್ಲ. ಪ್ರಭಾವಿಗಳು ಯಾರೇ ಜೈಲಿಗೆ ಹೋದರೂ ರಾಜಾತಿಥ್ಯ ನೀಡುವರೆಂದು ಈ ಮೀಡಿಯಾದವರಿಗೂ ಗೊತ್ತಿರದ ವಿಷಯವೇನಲ್ಲ. ಹಾಗಾದರೆ ಇದೆಲ್ಲ ಜೈಲಿಗೆ ಸಪ್ಲೈ ಎಲ್ಲಿಂದ ಬಂತು? ಇದು ಒಂದು ಕಾಳದಂಧೆ ಜೈಲಿನಲ್ಲಿ ನಡೆಯುತ್ತದೆ ಅನ್ನುವುದನ್ನ ಅನೇಕ ಜೈಲಿಗೆ ಹೋಗಿ ಬಂದವರು ಹೇಳಿದ್ದಾರೆ. ನಿವೃತ್ತ ಜೈಲಾಧಿಕಾರಿಗಳು ಸಹ ಅನೇಕ ಇಂಟರ್ವ್ಯೂಗಳಲ್ಲಿ ಈ ವಿಷಯವನ್ನ ಮಾತನಾಡಿದ್ದಾರೆ ಮತ್ತು ಇದನ್ನ ಮೀಡಿಯಾದವರು ತೋರಿಸಿದ್ದಾರೆ ಕೂಡ. ಯಾಕೆ ಇವರು ಯಾವುದೇ ಅಧಿಕಾರಿಗಳ ಬಗ್ಗೆ ಮಾತನಾಡುತ್ತಿಲ್ಲ? ಸರ್ಕಾರಕ್ಕೆ ಈ ದಂಧೆ ಜೈಲಿನಲ್ಲಿ ನಡೆಯುತ್ತಿದೆ ಎಂದು ಸುದ್ದಿ ಮಾಡಿ ಬಿಸಿ ಮುಟ್ಟಿಸುತ್ತಿಲ್ಲ ಏಕೆ? ಈ ಮೀಡಿಯಾದವರು ರೌಡಿಗಳಿಗೆ ಹೆದರಿದ್ದಾರೆಂದು ನನಗೆ ಅನಿಸುತ್ತಿದೆ. ಎಂಟು ಕೊಲೆ ಮಾಡಿದ ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ ನಾಗನ ಬಗ್ಗೆ ಮಾತನಾಡುತ್ತಿಲ್ಲ. ನಾನು ಎಲ್ಲಾ ಟಿವಿ ಚಾನೆಲ್ಗಳನ್ನ ನೋಡಿದ್ದೀನಿ, ಯಾವುದೇ ಚಾನೆಲ್ನಲ್ಲಿ ತೋರಿಸುತ್ತಿಲ್ಲ. ಇಂತಹ ವಸ್ತುಗಳನ್ನೆಲ್ಲ ಜೈಲಿಗೆ ಒಯ್ದವರ್ಯಾರು? ಇದು ಎಲ್ಲಾ ಅಧಿಕಾರಿಗಳಿಗೆ ಗೊತ್ತಿದೆ. ಅಧಿಕಾರಿಗಳು ಇದಕ್ಕೆ ಅನುವು ಮಾಡಿಕೊಡುತ್ತಾರೆಂದು ನ್ಯೂಸ್ಗಳಲ್ಲಿ ಜೈಲಿಗೆ ಹೋಗಿ ಬಂದವರೇ ಹೇಳಿದ್ದಾರೆ. ಅಧಿಕಾರಿಗಳಿಗೆ ಏಕೆ ತರಾಟೆ ತೆಗೆದುಕೊಂಡಿಲ್ಲ ಈ ಟಿವಿ ಚಾನೆಲ್ನವರು ಎಂಬ ಪ್ರಶ್ನೆ. ಎಲ್ಲಾ ಚಾನೆಲ್ಗಳಲ್ಲಿ ಈ ಪೂರ್ವಾಗ್ರಹ ಪೀಡಿತ ಇಲ್ಲದಿದ್ದರೂ ಬಹುತೇಕ ಟಿವಿಗಳಲ್ಲಿ ಇದೇ ರೀತಿ ತೋರಿಸುತ್ತಿದ್ದಾರೆ. ಹೌದು, ಜೈಲಿನಲ್ಲಿ ರೌಡಿಗಳು, ಕೊಲೆಗಾರರು, ರೇಪಿಸ್ಟರು ಬಿಟ್ಟರೆ ಸ್ವಾಮಿಗಳು, ಸಂಸಾರಿಗಳು ಸಿಗಲು ಸಾಧ್ಯವೇ? ಒಂದು ಜೈಲು ಅಂದ ಬಳಿಕ ದಿನ ನೋಡುವುದರಿಂದ ಪರಿಚಯ ಆಗುವುದು ಸಹಜ. ಹಾಗಂತ ಅವರನ್ನೇ ದೋಸ್ತಿ ಮಾಡಿದ್ದಾರೆಂದು ಹೇಳಲು ಹೇಗೆ ಸಾಧ್ಯ? ಎಲ್ಲರಿಗೂ ಪರಿಚಯವಿರುವ ವ್ಯಕ್ತಿ, ಸೆಲೆಬ್ರಿಟಿಗಳು ನಮ್ಮ ಪಕ್ಕದಲ್ಲೇ ಇದ್ದಾಗ ಕುತೂಹಲ ಇದ್ದೇ ಇರುತ್ತದೆ. ಅಷ್ಟಕ್ಕೂ ದರ್ಶನ್ ಫೋನಿನಲ್ಲಿ ವಿಡಿಯೋ ಕಾಲ್ ಮಾಡಿದ್ದಾರೆಂದು ತೋರಿಸುತ್ತಿರಲ್ಲ, ಆ ಫೋನ್ ಯಾರದಾಗಿತ್ತು? ಆ ಫೋನ್ ಜೈಲಿಗೆ ಹೇಗೆ ಬಂತು? ಅದೇನ ಮೇಲಿಂದ ಉದುರಿತ್ತಾ? ಅದನ್ನ ವ್ಯವಸ್ಥೆ ಮಾಡಿದ ಅಧಿಕಾರಿಗಳಿಗೆ ಕೇಳಲಿಲ್ಲ ಏಕೆ? ತಪ್ಪು ಮಾಡಿದ ವ್ಯಕ್ತಿಯಷ್ಟೇ ತಪ್ಪು ಮಾಡಲು ಸಹಕರಿಸಿದವರು ಹೊಣೆಯಾಗಿರುತ್ತಾರೆ, ಅವರನ್ನ ಪ್ರಶ್ನೆ ಮಾಡಬೇಕು ತಾನೆ. ಇದನ್ನೆಲ್ಲ ನೋಡಿದಾಗ ಇಲ್ಲಿ ವೈಯಕ್ತಿಕ ದ್ವೇಷ, ದರ್ಶನ್ ಬಗ್ಗೆ ಇರುವ ಪೂರ್ವಾಗ್ರಹ ಪೀಡಿತ ಕಾಣುತ್ತಿದೆ. ಈಗ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದರೆ ಅದೇ ವ್ಯವಸ್ಥೆ ಮತ್ತೆ ಆಗುವುದಿಲ್ಲವೆಂದು ಹೇಗೆ ಹೇಳುತ್ತೀರಿ ನೀವು? ಈ ಮೊದಲು ಸಂಜಯ್ ದತ್, ಸಲ್ಮಾನ್ ಖಾನ್, ಅಮಿತ್ ಶಾ, ಜನಾರ್ದನ ರೆಡ್ಡಿ ಮುಂತಾದವರೆಲ್ಲ ಜೈಲಿಗೆ ಹೋಗಿ ಬಂದಾರಲ್ಲ, ಅವರೇನು ಸಾಮಾನ್ಯ ಕೈದಿಗಳಂತೆ ಇದ್ರಾ ಅನ್ನುವುದು ನನ್ನ ಪ್ರಶ್ನೆ. ಎಲ್ಲಿಯವರೆಗೆ ಸರ್ಕಾರ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ಳುವುದಿಲ್ಲ, ಅಧಿಕಾರಿಗಳು ಪ್ರಾಮಾಣಿಕರಾಗುವುದಿಲ್ಲ, ಹಪ್ತಾ ವಸೂಲಿ ಬಿಟ್ಟು ಅಧಿಕಾರಿಗಳು ಪ್ರಾಮಾಣಿಕರಾಗಲು ಬಿಡುವವರೆಗೆ ಈ ಯಾವುದೇ ಬದಲಾವಣೆಗಳು ಸಾಧ್ಯವೇ ಇಲ್ಲ ಎನ್ನುವುದು ನನ್ನ ವಿಚಾರ. ನಮ್ಮನ್ನೆಲ್ಲ ಬಕರಾಗಳನ್ನ ಮಾಡಿ ಒಬ್ಬನನ್ನೇ ಬಾಯಿಗೆ ಬಂದಂತೆ ಬೈದು ತೋರಿಸಲು ಕಾರಣ ಆ ವ್ಯಕ್ತಿಯಿಂದ ಟಿವಿಯವರಿಗೆ ಸಿಗುವ ಟಿಆರ್ಪಿ. ಇಲ್ಲಿ ಹೇಳಿದ್ದು ನನ್ನ ವೈಯಕ್ತಿಕ ಅಭಿಪ್ರಾಯವಾಗಿದ್ದು, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ಧನ್ಯವಾದಗಳು.